Good evening friends, welcome back to Pratibha Village Vlogs. ಇವತ್ತು ಕೂರ್ಗಿ ಪೂಜಾ ಮಾಡೇವಿ ನಾವು. ಕೂರ್ಗಿ ಪೂಜಾ ಮಾಡಕ್ಕೆ ಬಸವಣ್ಣ ತಯಾರು ಮಾಡೇವಿ ನೋಡ್ರಿ. ಇನ್ನು ಮನೆಯೊಳಗನ ಮಣ್ಣು ತೊಗೊಂಡು ಬಂದ ಮಾಡೇವಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ.
ಇಲ್ಲಿ ನೋಡ್ರಿ, ಹೊಲದಾಗಿಂದ ಮಣ್ಣು ತೊಗೊಂಡು ಬಂದೇವಿ ಬಸವಣ್ಣನ ಮಾಡಕ್ಕೆ. ಆಗಲೇ ಪೂಜೆ ಮಾಡಕ್ಕೆ ಇಟ್ಟಿದ್ವಲ್ರಿ, ಆ ಬಸವಣ್ಣನ ಹೆಂಗೆ ಮಾಡೇವ ಅಂಥೇಳಿ ನೋಡೋಣ ಬರ್ರಿ. ನೋಡ್ರಿ, ಈ ಥರ ಮಾಡೋದು. ಮತ್ತು ಕೂರ್ಗಿ ಪೂಜೆ ಅಂದ್ರೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಯಾವ ಪೂಜೆ ಏನು ಅಂತ ಅಂತಿರ್ತಾರೆ. ಅದಕ್ಕೆ ಕೂರ್ಗಿ ಪೂಜಾ ಅಂದ್ರೆ ಭೂಮಿ ತಾಯಿಗೆ ಪೂಜೆ. ಇದು ರೈತರಿಗೆ ಒಂದು ದೊಡ್ಡ ಹಬ್ಬ. ಮತ್ತು ಕೂರ್ಗಿ ಅಂದ್ರೆ ಇದು ಎತ್ತುಗಳಿಂದ ಬಿತ್ತಲು ಬಳಸುವಂಥ ಉಪಕರಣ. ಈ ಕೂರ್ಗಿ ಪೂಜಾ ಬಿತ್ತನೆ ಮಾಡಿದ ಮೇಲೆ ಮಾಡುವಂಥದ್ದು. ಭೂಮಿ ತಾಯಿಗೆ ಉಡಿ ತುಂಬುವುದು, ಕೂರ್ಗಿ ಮೇಲೆ ಸೀರೆ ಉಡಿಸಿ ಹೂಮಾಲೆ ಅಲಂಕಾರ ಮಾಡುವುದು, ಮಣ್ಣಿನಿಂದ ಬಸವಣ್ಣ ಮಾಡಿ ಪೂಜೆ ಮಾಡುವುದು, ನೈವೇದ್ಯ ತೋರಿಸುವುದು, ಇದು ವಿಶೇಷ ರೀತಿ ಪೂಜೆ. ಮುಂಗಾರು ಮಳೆ ಮತ್ತು ರೋಹಿಣಿ ಮಳೆಯ ನಂತರ ಮುಂಗಾರು ಬಿತ್ತನೆ ಆದ ಮೇಲೆ ಮಾಡುತ್ತಾರೆ. ಇದೇ ಸಮಯದಲ್ಲಿ ಮಾಡುವುದು ಮೊದಲಿನಿಂದ ಬಂದಂಥ ಪದ್ಧತಿ. ಮೊದಲಿನ ಕಾಲದಿಂದಲೂ ಹಿರಿಯರು ಮಾಡಿಕೊಂಡು ಬಂದಂಥ ಒಂದು ಸಂಸ್ಕೃತಿ ಸಂಪ್ರದಾಯ. ಈ ಪೂಜೆಗೆ 100 ವರ್ಷದ ಇತಿಹಾಸ ಇದೆ. ಇದು ರೈತರಿಗೆ ಪ್ರಾರಂಭೋತ್ಸವ. ಇದೇ ಥರ ಶೀಗಿ ಹುಣ್ಣಿಮೆ, ಚರಗ ಚೆಲ್ಲೋದು, ಈ ಥರ ಪೂಜೆಗಳನ್ನು ಮಾಡ್ತಾರೆ. ಈ ಪೂಜೆಗೆ ಹುಗ್ಗಿ ನೈವೇದ್ಯ ಮಾಡುತ್ತಾರೆ. ಭೂದೇವಿಯನ್ನು ನೆನೆದು ಬಸವಣ್ಣನನ್ನು ಹೂಡಿ ಪ್ರಾರಂಭಿಸುವಂಥ ಪೂಜೆ, ಇದಕ್ಕೆ ಕೂರ್ಗಿ ಪೂಜೆ ಅಂತಾರೆ. ನೋಡ್ರಿ, ಬಸವಣ್ಣ ಹೆಂಗೆ ರೆಡಿ ಆಗತ್ತವ ಅಂಥೇಳಿ. ನೋಡ್ರಿ, ಕಾಲುಗಳು ಅದು ಬಸವಣ್ಣನು. ಬಸವಣ್ಣ ಅಂದರೆ ಎತ್ತುಗಳು. ಮತ್ತು ನಿಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರಣ್ಣ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಪೂಜೆಗೆ ಏನಂತಾರೆ ಅಂಥೇಳಿ. ಮತ್ತು ನಮ್ಮ ಬಸವಣ್ಣ ಮಾಡಿರೋ ನೋಡಿ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ನೋಡ್ರಿ, ಇದಕ್ಕೆ ಫಿನಿಶಿಂಗ್ ಕೊಡಾಕತ್ತಾರ. ಸೇಮ್ ಎತ್ತಿರ್ತಾವಲ್ರಿ, ಆ ಥರ ಮಾಡ್ತಾರೆ.
ಇದನ್ನ ನನ್ನ ಹಸ್ಬೆಂಡ್ ಮಾಡತ್ತಾರ ನೋಡ್ರಿ. ಒಟ್ಟು ಎರಡು ಮಾಡೋದು, ಎರಡು ಎತ್ತುಗಳು ಒಂದು ಕೂರ್ಗಿ ಇದನ್ನು ಮಾಡ್ತಾರಲ್ರಿ, ಕೂರ್ಗಿ ಪೂಜಾಕ್ಕೆ ಮಾಡ್ತಾರೆ ಎರಡು ಎತ್ತುಗಳನ್ನ. ನಿಮ್ಮ ಕಡೆ ಯಾವಾಗ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಮತ್ತು ಇದ್ರ ಬಗ್ಗೆ ಇನ್ನೂ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮಗೆ ಗೊತ್ತಿದ್ದಷ್ಟು ಹೇಳೇವಿ, ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂಥೇಳಿ. ಮತ್ತು ನಮ್ಮ ಬಸವಣ್ಣ ಹೆಂಗೆ ಅನಿಸ್ತು ಮಾಡಿದ್ದ ರೀತಿ ನೋಡಿ ಹೇಳ್ರಿ ನೀವು. ಇವು ಕೋಡ್ ನೋಡ್ರಿ, ಬಸವಣ್ಣನ ಕೋಡ, ಮುಖ, ಕಾಲು. ನೋಡ್ರಿ ಹೆಂಗೆ ರೆಡಿ ಮಾಡಿದ್ರು ಅಂತ ಹೇಳಿ. ಮಾಡೋಕೆ ಸ್ವಲ್ಪ ಟೈಮು ಬೇಕು.
ನೋಡ್ರಿ, ಅಲ್ಲಿ ಎತ್ತುಗಳು ಕಾಣಕತ್ತಾವ. ಅದಕ್ಕೆ ಅವ ಎತ್ತುಗಳನ್ನ ಬಸವಣ್ಣ ಅಂತಾರೆ. ಅದನ್ನ ಮಾಡಾಕತ್ತೇವಿ ಈಗ ನಾವು. ನೋಡ್ರಿ, ಇವಕ್ಕೆ ಎತ್ತುಗಳು ಅಂತಾರ. ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ಎತ್ತಂದ್ರೆ ಏನು. ಹಳ್ಳಿ ಒಳಗಷ್ಟೇ ನೋಡ್ಬೋದು ಇವನ್ನ, ಸಿಟಿ ಒಳಗೆ ನೋಡಕ್ಕೆ ಸಿಗೋದಿಲ್ಲ. ಇವಕ್ಕೆ ಬಸವಣ್ಣ ಅಂತಾರೆ ನೋಡ್ರಿ. ಇವನ್ನ ಪೂಜೆ ಮಾಡ್ತಾರೆ ನಮ್ಮ ಕಡೆ ಯುಗಾದಿ ಹಬ್ಬಕ್ಕೆ, ಸಂಕ್ರಾಂತಿಗೆ, ಹಿಂಗೆ ಕೂರ್ಗಿ ಪೂಜೆ ಇದ್ದಾಗ, ಹಿಂಗೆ ಹಬ್ಬಗಳಿದ್ದಾಗ ಮಾಡ್ತಾರೆ ಪೂಜೆ. ಮತ್ತು ಸೋಮವಾರಕ್ಕೊಮ್ಮೆ ಎತ್ತುಗಳು ಮೈ ತೊಳೆದು ಪೂಜೆ ಮಾಡ್ತಾರೆ. ನೋಡ್ರಿ, ಇವತ್ತು ನಮ್ಮ ಮನೆಯೊಳಗೆ ಕೂರ್ಗಿ ಪೂಜೆ ಮಾಡೇವಿ. ನೋಡ್ರಿ ಹೆಂಗೆ ಮಾಡೇವ ಅಂಥೇಳಿ. ಇದು ನೋಡ್ರಿ, ಕೂರ್ಗಿ ಅಂತಾರೆ ಇದಕ್ಕೆ. ಮೊದಲೆಲ್ಲ ಎತ್ತಿನಿಂದ ಬಿತ್ತಿದ್ರು ಇದನ್ನು. ಇದರಿಂದ ಈಗೆಲ್ಲ ಟ್ಯಾಕ್ಟ್ರಲ್ಲೇ ಬಿತ್ತಾರೆ, ಇದನ್ನು ಯೂಸ್ ಮಾಡೋಂಗಿಲ್ಲ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳ್ರಿ. ನಮ್ಮ ಕಡೆ ಕೂರ್ಗಿ ಪೂಜಾ ಅಂತಾರೆ ಇದಕ್ಕೆ. ನೋಡ್ರಿ, ಇಲ್ಲೇ ಬಸವಣ್ಣ ಮಾಡೇವಿ. ಬಸವಣ್ಣ ಅಂದರೆ ಎತ್ತುಗಳ. ಮಣ್ಣಿನಿಂದ ಮಾಡೇವಿ ನಾವು ತಯಾರು ಮಾಡಿ. ನೋಡ್ರಿ, ನಮ್ಮ ವಿಭೂಷ ನಿಂತಾಳಿಲ್ಲೇ. ಕೈ ಮುಗಿ ಶಮ ಮಾಡು, ದೇವ್ರ ಕಡೆ ಮಾಡ. ನೋಡ್ರಿ, ಆರತಿ ಮಾಡತ್ತಾಳ ವಿಭೂಷ ದೇವರಿಗೆ. ನೋಡ್ರಿ, ಹಾಡಂತಾಳ ವಿಭೂಷ, ಮಂಗಳಾರತಿ ಅಂತಾಳ.
ಶ್ರೀ ಗುರು ಬಸವ ಪ್ರಭುವೆ ನಮೋ ಹರನೆ, ಅನಾದಿ ರೂಪ ನಯನಾರುತಿ ಬೆಳಗುವೆ ದೀಪ, ಯುಗ ಯುಗಕ್ಕೆ ಅವತರಿಸಿದೆ ದೇವ, ಬೇಗನೆ ಪಾಲಿಸಿ ಶ್ರೀ ವೀರಶೈವ, ಜ್ಞಾನ ಸುದರ್ಶನ ಪಾಪ ವಿಲೋಪ ಭವಹರಿ ಈ ಭವತಾಪ ಜಗಭರಿತ ಜಯ ಜಯ ಜಗದೀಶ ಸುಗುಣೇಶ ಸುಭ ಜಗದ್ಗುರು ಓಂ ಬಸವತಿ ಲೋಕ ಪುಷ್ಪ ನಯನಾರುತಿ ಬೆಳಗುವೆ ದೀಪ. ಶ್ರೀ ಗುರು ಬಸವ ಪ್ರಭುವೆ ನಮೋ ಹರನೆ ಅನಾದಿ ರೂಪ ನಯನಾರುತಿ ಬೆಳಗುವೆ ದೀಪ. ಕನ್ನಯ್ಯನ ಭಕ್ತಿಯ ಒಲಿದಯ್ಯ ಮಣ್ಣಿನ ಮಳೆ ಸುರಿಸಿದೆ ನೀನಯ್ಯ ಚಣ ಕವಿತ ಅರ್ಪಿತ ಪುಷ್ಪ ನಯನಾರುತಿ ಬೆಳಗುವೆ ದೀಪ.
ಓಕೆ, ಬಾಯ್ ಕಡೆ ನೋಡ್ರಿ. ನಮ್ಮ ವಿಭೂಷ ಮಂಗಳಾರತಿ ಅಂದ್ಲ, ಆಕಿ ಮಂಗಳಾರತಿ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾವು ಕೂರ್ಗಿ ಪೂಜೆ ಹೆಂಗೆ ಅನಿಸ್ತಂತ ಹೇಳ್ರಿ. ನಿಮ್ಮ ಕಡೆ ಏನೆಲ್ಲ ಅಂತಾರಂತ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಈ ಥರ ಈ ಪದ್ಧತಿಲೇ ಮೊದಲಿಂದ ಮಾಡ್ಕೊಂಡು ಬಂದಾರ. ಇದು ನಮ್ಮ ಕಡೆ ಸಂಪ್ರದಾಯ. ಈ ಪೂಜಾಗೆ ಸ್ಪೆಷಲ್ ಅಂದ್ರೆ ಬೇಕಾ ಬೇಕಾ ಬೇಕಂತ ಹೇಳಿ ಮಾಡ್ಬೇಕಂದ್ರೆ ಇದು ಹುಗ್ಗಿ ಮಾಡಾಕ ಬೇಕು, ದೇವ್ರಿಗೆ ಎಡೆ ಮಾಡಾಕ ಗೋಧಿ ಹುಗ್ಗಿ. ನೋಡ್ರಿ, ಮೊದಲೆಲ್ಲ ಕುಟ್ಟಿ ಮಾಡ್ತಿದ್ರು, ಆದರೆ ಈಗೆಲ್ಲ ರೆಡಿಮೇಡ್ ಗೋಧಿ ಸಿಗ್ತಾವೆ, ಅದರಿಂದ ಮಾಡ್ತೀವಿ. ಗೋಧಿ ಹುಗ್ಗಿ ಬೇಕೇ ಬೇಕು, ಇದನ್ನ ಮಾಡ್ತಾರೆ ಎಲ್ಲರೂ. ನೋಡ್ರಿ, ಕೋಸಂಬರಿ, ಕಡ್ಲೆಬೇಳೆ ಕೋಸಂಬರಿ ಅಂತಾರೆ ನಮ್ಮ ಕಡೆ. ಚಪಾತಿ, ಬದ್ನಿಕಾಯಿ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಹಾಲು, ಉಪ್ಪಿನಕಾಯಿ, ತುಪ್ಪ, ಹಪ್ಪಳ, ಅನ್ನ, ಸಾರು.
ಈ ಕೂರ್ಗಿ ಪೂಜೆ ಮಾಡಿದ ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.